ಬಿಸಿಲ ಏನು ಮಾಡತ್ತಾಳಿಕಿ ವಾಸಂತಿ? ಕಾಲ್ರ ತಕ್ಕೊಳ್ಳೆ ವಾಸಂತಿ.
ರೀ ರೀ ಯಾಕೆ ಲೇಟ್ ಮಾಡಿದ್ರಿ ಇವತ್ತ?
ಹೊಲ್ದಾಗ ಕಬ್ಬು ಕಡಿಯೋರು ಬಂದಾರಲ್ಲ, ಗಾಡಿ ಸಿಕ್ಕೊಂಡಿತ್ತು.
ಏನಾದ್ರೆ ಏನು, ಹೊತ್ತ ಎರಡಾಗೈತಿ, ಊಟ ಗೀಟ ಏನು ಖಬ್ರೆ ಇಲ್ಲ ನಿಮ್ಗ.
ಗಾಡಿ ಅಲ್ಲೇ ಕೂತ್ ಬಿಡ್ತಿತ್ತು. ಮತ್ತೆ ಏನು ಮಾಡೋದು, ಜೆ ಸಿ ಬಿ ತರಿಸಿ ಗಾಡಿ ಕಿತ್ತಿದೇವು ಅದನ್ನ. ಹಿಂಗಾಗಿ ಲೇಟ್ ಆತು. ನೀನು ಊಟ ಮಾಡಿಲ್ಲ
ನೀವು ಬಂದಿದ್ ಚಲೋ ಆಯ್ತು, ಇಲ್ಲಾಂದ್ರೆ ನಾನೇ ಬರಕಿದ್ದೆ ಹೊಲಕ್ಕ.
ಹೊಲಕ್ಕೆ?
ಮತ್ ಊಟ ತಗೊಂಡ್ ಬರಕಿದ್ದೆ.
ಅಬ್ಬಬ್ಬ, ಭಾರಿ ಗಟ್ಟಿ ಗಟ್ಟಿ ಮನಸ್ಸು ಮಾಡಿಯಪ್ಪ. ಹೊಲಕ್ಕೆ ಬರಾಕಿದ್ದಿ ಬುದ್ಧಿ ತಗೋದ.
ಹ್ಞೂ, ಮತ್ತ ಹೊತ್ತ ಎರಡಾಯ್ತು, ಊಟ ಇಲ್ಲ ಅಂದ್ರ ಅದಕ್ಕೆ ತಗೊಂಡ್ ಬರ್ಬೇಕು ಅನ್ಕೊಂಡೆ.
ನಾ ಎಲ್ಲಿ ನೀ ಬಂದು ಹಿಂದೆ ಅಂತ ಹೇಳಿ ಅವಸರ ಮಾಡಿ ಜೆ ಸಿ ಬಿ ತಂದು ಗಾಡಿ ಕಿತ್ತಿಸಿ ಪಟ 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 ಬಂದ್ ನೋಡಿ
ಆಯ್ತಾಳಿ, ಕೈಕಾಲ್ ಮುಖ ತಕೊಂಡ್ರಿಲ್ಲ?
ತಕ್ಕೊಂಡಿನಿ.
ಆಯ್ತು ಕೂಡ್ರಿ, ನಾ ಊಟಕ್ ಊಟಕ್ಕೆ ತರ್ತೀನಿ.
ಇದು ಅಣ್ಣ
ಅವ್ರ ಏನ ಬಂದಿಲ್ಲ ಊಟಕ್ಕೆ, ಅವರೇ ಬರ್ತಾರ, ಬಂದ್ ಊಟ ಮಾಡ್ತಾರ, ನೀವು ಕೂಡ್ರಿ.
ಅಣ್ಣ ಬಂದಿಲ್ಲ, ಇಬ್ರು ಕೂಡ ಮಾಡ್ತಿದ್ದಲ್ಲ ಬಂದ್ಮ್ಯಾಗ.
ಅಯ್ಯ ಊಟ ಮಾಡ್ರಿ, ಅವ್ರು ಬರ್ತಾರ.
ಕುಂದ್ರಿ, ನಿನ್ನೊಂದು ತಾಡ್ ನಿನ್ನೊಂದು ತಾಡ್ ತುಂಬ.
ತಡ್ ನೀರ್ ತಗೊಂಬರ್ತೀನಿ ತಡ್ರಿ.
ಏನೇನು ಮಾಡ್ಯಾಳಪ್ಪ ಜುನುಕ ಉಪ್ಪಿನಕಾಯಿ ಇದ್ರೆ ಇಂಥ ಏನ್ತಿರ್ಬೇಕು ನೋಡಿ ಮನ್ಯಾಗ. ಏ ನೀನು ಊಟ ಮಾಡಿಲ್ಲ, ನನ್ನ ಸಂಬಂಧ ಕೂತಿ ಟೈಮ್ ಎರಡಾಗೈತಿ.
ರೀ
ತೊಗೊಂಬತ್ತಾಟ ಇಬ್ರು ಕೂಡ ಊಟ ಮಾಡು.
ರೀ ನಾನು ನಿಮ್ಮ ಜೋಡಿ ಕೂತೆ ಅಂದ್ರೆ ಊಟ ಮಾಡಿ ನನ್ರಿ, ನೀವು ಮಾಡ್ರಿ, ನಾ ಆಮೇಲೆ ಮಾಡ್ತೀನಿ.
ಅನಿವಾರ್ಯ ಬಂದಾಗ ಮಾಡೋದು ಅಲ್ಲ, ಮತ್ತು ಹೊಟ್ಟೆ ಹಸ್ತತಿ ಎತ್ತಿದ್ದಿ ಮತ್ತು ನೀನು ಅದೆಲ್ಲ
ಇಲ್ಲ, ನೀವು ಊಟ ಮಾಡ್ರಿ, ನಾ ಅನ್ನ ತರ್ತೀನಿ.
ಅನ್ನ ತೊಗೊಂಬರ್ತಿ.
ಹ್ಮ್
ಭಾಳ ಪ್ರೀತಿ ನಾನು ಹೆಂಡ್ತಿ ವಾಸಂತಿ ನನ್ನ ಮ್ಯಾಗ. ಒಂದು ಸ್ವಲ್ಪ ಊಟಕ್ಕೆ ಲೇಟ್ ಆದ್ರೆ ಜೀವ ಕಳ್ಕೊಂಡ ಮಾಡ್ತಾಳ ನೋಡು. ಈಕೆ ನೋಡೋಣ್ಲೆ ನನಗೆ ಆ ವಾಸಂತಿ ವಾಸಂತಿ ಹಾಡ ನೆನ್ಪಾಕತಿ. ಏ ವಾಸಂತಿ,
ರೀ ತೋರಿ ಅನ್ನ.
ಹ್ಞೂ ಏ ವಾಸಂತಿ, ಊಟಕ್ಕೆ ಗೊತ್ತಾಗಿ ನಮ್ಮನೆ ಗಾಳಿ ಬಿಸ್ತಿ ಕೈ ಏನು ಸಲ
ರೀ ಗಂಡನ ಸೇವಾ ಮಾಡಿದ್ರೆ ಏನಾಕ್ಕದ್ರಿ, ಇನ್ನ ಪುಣ್ಯ ಜಾಸ್ತಿ ಆಗಿ ಬರ್ತೈತ್ರಿ ನನಗ.
ಅಲ್ಲ, ಕಲಿಯುಗದಾಗೂ ಇಂಥ ಒಳ್ಳೆ ಹೆಣ್ಮಕ್ಳು ಸಿಗ್ತಾರಂದ್ರೆ ಪುಣ್ಯ ಮತ್ತೆ.
ಆಯ್ತಲ್ರಿ, ಇದೆಲ್ಲ ಮಾತ್ ಬಿಡ್ರಿ, ಊಟ ಮಾಡ್ರಿ ನೀವು.
ನೀ ಯಾವ ಸುಖದಿಂದ ಇರಾಕೆ ಸರಿಯಾಗಿ ಟೈಮ್
ನಾ ಏನಾಗ್ಯದ, ನನಗೇನಾಗ್ಯದ, ಮನಾರ್ ಸುಖದಾಗ ಇಟ್ಟಿರಲ್ಲ ನೀವು.
ನೋಡಿ ಯಾರಾಗಿಲ್ಲ ಊಟಕ್ಕೆ ಕೊಟ್ಟಿ, ಇಲ್ಕಂದ್ರೆ ನಾ ಬರ್ಲಿಕ್ಕಂದ್ರೆ ಹೊಲಕ್ಕೆ ಬರಾಕಿದ್ದಿ. ಹ್ಞೂ ಮತ್ತು ನೀ ಕಮ್ಮ ಸುಖ ಯಾವಾಗ ಇರಾಕಿ? ಹೌದು, ನೀ ನೋಡ್ಲೆ ನಾವು ಹಾಡ ನೆನಪಾಕೈತಿ ವಿಷ್ಣುವರ್ಧನ್.
ಅಂದರೆ ಬರೇ ಹಾಡು ಹೇಳ್.
ವಾಸಂತಿ ವಾಸಂತಿ ನನ್ನೆದೆ ತೋಟಕ್ಕೆ ಬರ್ತೀಯ, ಜೊತೆಯಲ್ಲಿ ಇರ್ತೀಯ, ಜೀವ ನಿಂಗೆ ಕೊಡ್ತೀನಿ ಪ್ರೀತಿಯ ಚೆಲ್ಲುತ್ತಾ ಇರ್ತೀಯ, ಜೊತೆಯಲ್ಲಿ ಇರ್ತೀಯ. ಮಸ್ತ್ ಐತ್ಲ ಹಾಡೋದು ವಿಷ್ಣುವರ್ಧನ್ದ. ಹ್ಞೂ ಸೇಮ ಆಕೆ ಯಾಗ ಹೀರೋಣಿ ಮಾನ್ಯ ಸೇಮ್ ನಿನ್ನಂಗ ನೋಡಕ್ಕೆ.
ಮಾನ್ಯ
ಹ್ಞೂ
ರೀ, ಇದೆಲ್ಲ ಬಿಡ್ರಿ, ಸುಮ್ ಊಟ ಮಾಡ್ರಿ ನೀವು. ಊಟ ಮಾಡೋ ಮುಂದೆ ಮಾತಾಡ್ಬಾರ್ದ್ರಿ.
ಬಾಬು ಯಾವಾಗಿಂದ ಇದು ವಸಂತಿ?
ಹ್ಮ್
ಹೊಲಕ್ಕೆ ಹೋಗ್ಬೇಕು ಮತ್ತು.
ಅವೇ ಊಟ ಮಾಡ್ರಿ, ಊಟ ಮಾಡಿ ಹೋಗೋರಂತ.
ಹ್ಞೂ ಹ್ಞೂ ನೀನು ಊಟ ಮಾಡ. ಹಾಂ ಊಟ ಮಾಡ್ಲಿಕ್ಕೆ ನಾನು.
ಹ್ಮ್
ಹ್ಞೂ ಮನೆ ಹುಷಾರ್. ಹಾಂ.
ಹ್ಮ್
ವಸಂತಿ, ಏನು ಮಾಡಕತ್ತೀವ? ಊಟ ಕಟ್ ಕೊಡ್ತೇನಟ?
ಓ ನೀವಾ? ಕೂಡ್ರಿ, ತರ್ಲೇಬೇಕಲ್ಲ ಊಟಕ್ಕ. ನೋಡಿರಲ್ಲ ನಾನ್ ಮಾಡಾಕಿನ.
ಫೋನ್ ಬರವ, ಹಿಂಗ್ಯಾಕೆ ಮಾಡಕತ್ತಿ? ಪಲ್ಯದ ಏನು ಮಾಡಿಲ್ಲ ಅಂತಂಗಿ? ವಸಂತಿ, ವಸಂತಿ, ಲಕ್ಷ್ಮಣ್ ಊಟ ಮಾಡಿ ಹೋದಲ್ವಾ?
ಅವ್ರ ಊಟ ಮಾಡಿದ್ರೇನು ಬಿಟ್ರೇನು ನಿಮ್ಗೇನ? ನೀವೊಂದ್ ಟೈಮಿಗೆ ಬಂದಿರಿಲ್ಲ, ತಿಂದು ಹೋರಿ.
ವಸಂತಿ, ಅನ್ನದ ಐತೇನ? ಬ್ಯಾಡ ಬಿಡು.
ಏನು ಮಾಡೋದ್ರಿ, ಟೈಮ್ ಇಂಥ ಸುಮಾರು ಐತಿ, ಹೊತ್ತು ಬಂದಂಗೆ ಹೋಗ್ಬೇಕಾಕತಿ. ನಾನು ಹೆಂಡ್ತಿತ್ತಂದ್ರೆ ಇದ್ದಳಂದ್ರೆ ಇದೆಲ್ಲ ಇಟ್ಟೆಲ್ಲ ಯಾಕೆ ತ್ರಾಸ ತಗೋತಿದ್ದೆ? ಏನು ಮಾಡೋದು, ಹೊತ್ತು ಬಂದಂಗೆ ಹೋಗ್ಬೇಕಾಕತಿ. ಈಗ ನಮ್ಮ ತಮ್ಮನ್ರ ಅಷ್ಟು ಚಲೋ ನೋಡ್ಕೊಳಕತ್ತಾರ ಸಾಕಷ್ಟ, ಅವ್ರು ಅಷ್ಟು ಚಂದ ಇದ್ರೆ ಸಾಕು. ಇನ್ನು ನಾನೇ ನಮ್ಮ ಹಿರಿ ಮನುಷ್ಯ ಆಗಿ ನಾನು ಕೂತು ಮನೆ ಓದಿದ್ದು ಬೇಡ, ಇರಲಿ, ಅವ್ರ ಮುಂದೆ ಹೇಳೋದು ಬೇಡ. ಅವರೊಬ್ಬರು ಗಂಡ ಹೆಂಡತಿ ಅಷ್ಟು ಚಂದ ಇದ್ರೆ ಸಾಕು. ನೋಡೋಣ, ಟೈಮ್ ಬಂದಾಗ ಹೋಗು.
ಬಿಸಿಲಾಗ ಎರಡು ಮೂರು ಹೊತ್ತು ಕುಡಿಸ್ಬೇಕು ಆಡಿಗೆ ನೀರು. ಬಿಸಿಲನಾಗ ಬಿಸಿಲೈತ ಇದು. ಮನುಷ್ಯಾಗೇನು ಮಾತು ಬರ್ತಾವು, ನಿತ್ತಲ್ಲೇ ಕುತ್ತಲ್ಲೇ ಗುಟ್ಕುರ್ಸ್ತಾನ. ಆ ಕಡೆ ಎತ್ತಿ ಕುಡಿಸಿನಿ ಕುಡಿಸಿನಿ ಭಾಳ ಹೋಗಿದ್ರೆ ಕಾಲಾಗ ಒಕ್ಕೊಂಡ್ ಎಲ್ಲ ತುಳಿದಾಡಿ ಎಮ್ಮಿ ತುಳಿದು ಬಿಡ್ತಾವ ಮಗನು. ಅಣ್ಣ ಏನು ಊಟ ಮಾಡಿದು ಇಲ್ಲೋ, ಮನಿಗೆ ಯಾವಾಗ ಹೋದು ನನಗೆ ಬೆಟ್ಟಿನೇ ಇಲ್ಲ.
ಏ ಲಕ್ಷ್ಮಣ, ಬಾಯಿಲೆ
ಹೋಣ
ರಾಶಿರ ಮಾಡ್ಬೇಕು ಅದನ್ನ ಮೆಕ್ಕೆಜೋಳದ್ದು ಅಟ ಮಿಷನರ ಹೇಳಿ ಎಲ್ಲ.
ಮಾಡೋನು ಆಗೈತಿ, ಮಳಿಗೆಳೆ ಆತಂದ್ರೆ ಎಲ್ಲ ಹಳಗಾಲ ಹೋಕೈತಿ. ಅದಕ್ಕೆ ಮಷಿನ್ ಹೇಳಿನಿ, ಅವ್ ನಾಳೆಗೆ ಬರ್ತನಂದ ಇಬ್ರಾಂಪುರ ಪಪ್ಪುವರ ಅಣ್ಣ.
ಹ್ಞೂ
ಅವ್ ನಾಳೆಗೆ ಬರ್ತನಂದ್ರ ನಾಳೆ ಹತ್ತು ಹನ್ನೊಂದು ಸುಮಾರು ಹೇಳಲ್ಲ, ಒಂದ್ ಎರಡು ಗಂಡಾಳ ಹೇಳಿನಿ. ನಾ ರಾಶಿ ಮಾಡೋನು ರೇಟ್ನು ಐತಿ.
ಮಳೆ ಓಡಾಡಕತ್ತಪ್ಪ, ರಾಶಿ ಮಾಡ್ಕೋ.
ಹಾಂ, ಆ ಇದು ಟ್ಯಾಕ್ಟರ್ ಕಾನ್ ತುಂಬಿದೆ ಅಣ್ಣ?
ತುಂಬಿನ ನಿನ್ನೆ ತುಂಬಿ ಬಂದೀನಿ, ಮತ್ತು ಕೈಗೆ ಬಂದದ್ದು ಬಾಯಿಗೆ ಬರ್ಲಾರ್ದಂಗೆ ಆಕತಿ.
ಹಾಂ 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 ಇದು ಊಟ ಮಾಡಿ ಬಂದಿಲ್ಲ ಮನೆಗೆ ಹೋಗಿ?
ಊಟ ಮಾಡಿ ಬಂದೀನಿ.
ಯಾಕೆ ನಾ ಊಟ ಹಿಂಗೆ
ಏನು ಊಟ ಮಾಡಿ ಬಂದಿನಪ್ಪ ಅಂತ ಹೇಳಿದೆ, ಮತ್ತೇನು
ಇಲ್ಲ? ಯಾಕೋ ನೀನು ಒಂದು ತಿಂಗಳಾತ್ ಎರಡು ತಿಂಗಳಾತ್ ನೋಡಾತೀನಿ, ಒಂದು ನಮೂನಿ ಮೊಬ್ಬಾಗಿ ಅಡ್ಡಾಡಾತಿ, ಮಾರ್ಯಾಕ ಕೈನೇ ಇಲ್ಲ. ಯಾಕೇನು ಆರಾಮಿಲ್ಲೋ? ನನ್ನ ಮುಂದೆ ತಮ್ಮನ ಮುಂದೆ ಯಾರು ಯಾರ ಮುಂದೆ ಹೇಳ್ಬೇಕಂತ ಮಾಡಿ ಏನು ಆರಾಮಿಲ್ಲೋ? ಏನ ನಿನಗೇನು ತೊಂದ್ರೆ ಏನೈತೆ ಹೇಳು?
ಏನೂ ಆಗಿಲ್ಲಪ್ಪ, ನನಗೇನಾಕತ್ತಿ ಬ್ಯಾನಿ.
ಮತ್ತೆ ಯಾಕೆ ಹಿಂಗೆ ಒಂದು ನಮೂನಿ ಚಿಂತೆ ಮಾಡುತ್ತೆ?
ಏನಿಲ್ಲ,
ಕುಂದಿರ್ತಿ ಮನ್ಯಾಗ ಕೂತ್ರು ಹಂಗ ಕುಂದಿರ್ತಿ, ಹೊಲ್ದಾಗ ಒಟ್ಟ ಹುರುಪನೇ ಇಲ್ಲ. ಮೊದಲಿನ ಕಳಿ ನಿನ್ನ ಮಾರಿ ಮ್ಯಾಗ ಇಲ್ಲ ಇಲ್ಲ.
ಏನು ಚಿಂತೆದು ಏನಿಲ್ಲ. ನನಗೇನಾಗೈತೆ ಕಮ್ಮ, ಬೇಕಾದಂಗೆ ಹೊಲ್ದಾಗ ದುಡಿತಿ, ಎಲ್ಲ ತಂದು ತಂದು ಹಾಕ್ತಿ, ನನಗೇನಾಗೈತಪ್ಪ ಬಿಡು.
ಬ್ಯಾಡಂದ್ ಯಾವ್ರ ಕೆಲಸ ಮಾಡೀನಿ?
ಇಲ್ಲ,
ಹ್ಮ್ ಆಯ್ತು, ನಾ ಕೆಲಸ ಅಗತಿ ಮಾಡ್ಲಿ, ಏನ್ ಮಾಡ್ಲಿ ಈಗ?
ಏನು ಮಾಡ್ತೀವಿ ನಿಮ್ಮ ಗಿಡದಾಗ? ನೀರು ಅದು ಹಾಸಿ ಏನು ಮಾಡಿ
ನೀರು ಹಾಸಿನಿ, ಸ್ವಲ್ಪ ಒಂದು ಕಂಟಿ ಕ ಕಡ್ದಿದ್ದು ಕಂಟಿದ ಒಂದು ಜಗ್ಗಿ ಒಗಿತೀನಿ ನೋಡು. ಹಾ ಹೋಲೆ.
ಕಡ್ದು ಬಾ, ಕಡ್ದು. ಹಾಂ ಅಯ್ಯಪ್ಪ, ನಮ್ಮ ತಮ್ಮಿದ್ರ ನನ್ನ ಮೇಲೆ ಜೀವಕ್ಕೆ ಜೀವನ ಇಟ್ಟಾನ, ಭಾಳ ಪ್ರೀತಿ ಮಾಡ್ತಾನ, ಕಾಳಜಿ ಮಾಡ್ತಾನ. ಅವ್ನು ಹೇಳ್ತಿದ್ರ ಹಂಗೆ ಊಟಕ್ಕೆ ಕೊಡವಾದ್ರೆ ಕಟಕ ರೊಟ್ಟಿ ಕೊಡ್ತಾಳ, ತಾಟಿ ಕರ್ತಾಳ. ಈ ಎಲ್ಲ ವಿಷಯ ಅವನು ಬಂದು ಹೇಳಿದ್ರೆ ಸಂಸಾರ ಹೊಡಿತೈತಿ. ಅವೆಲ್ಲ ಇನ್ನೊಂದು ಲಗ್ನ ಆಗು ಮತ್ತೊಂದು ಲಗ್ನ ಆಗತ್ತಾನ, ಆಕಿನೂ ಅಂತಕ್ಕೆ ಸಿಕ್ಕರೆ ಹೆಂಗೆ? ಏನು ಈ ಕಡೆ ನುಂಗಾಕು ಬರೋಲ್ದು, ಉಗಳಾಕು ಬರ್ಲಾರ್ದಾಗ ಆಗೈತಿ ಪರಿಸ್ಥಿತಿ. ಏನು ಮಾಡ್ಲಪ್ಪ ಈಗ? ಹಿರಿ ಮನುಷ್ಯ ನಾನಾ ಇದೀನಿ ಮನ್ಯಾಗ, ನಾನೇ ತಡ್ಕೋಬೇಕು. ಎಟ್ಟು ಹತ್ರ ತಡ್ಕೊಳ್ಳಿ? ಹಾಂ ದೇವ್ರ, ಏನು ಮಾಡೋದು? ದೇವ್ರ ನನಗಿಂಥ ಪರಿಸ್ಥಿತಿ ತಂದುಬಿಟ್ಟ. ಹೆಂಡತಿ ಹೋಗ್ಬೇಕಿದ್ರೆ ನಮ್ಮ ಬಾಳ್ಯಾರ ಹಿಂಗೆ ಯಾಕಾಕೈತಿ? ಮತ್ತೊಂದು ಲಗ್ನ ಆಗ್ಲಕ್ಕ ಮನಸ್ಸೆಲ್ಲ ಐತಿ, ಆಕಿನೂ ಹಿಂಗೆ ಎಡಸ್ ಹಚ್ಚಿದ್ರ ನಮ್ಮ ಸಂಸಾರ ನುಚ್ಚು ನೂರು ಆಕೈತಿ. ಏನು ಮಾಡ್ಬೇಕಪ್ಪ? ಎಲ್ಲ ದೇವ್ರಿಗೆ ಬಿಟ್ಟು ವಿಚಾರ ವಜ್ಜೈತಿ.
ಏನ್ ಕಸ ಆಗೈತಿ ಮರ, ಇವ್ನವ್ನು ಓದ ಮಾಡಿದ್ದೆಲ್ಲ ಕಸಕ್ಕೆ ಹಿಡ್ದಾಗೈತ್ಲ. ಏನ್ ಕಸ ಓ ಮರ ಉಳ್ಳಾಗಡ್ಡ್ಯಾಗ ಎಣ್ಣಿ ಕಸದ ಎಣ್ಣೆ ಹೊಡೆದ್ರು ಈ ಹಣೆ ಬಾರ್ ನೋಡು. ಏ ವಾಸಂತಿ, ನೀ ಬಂದ್ಯಾ ಹೊಲಕ್ಕ? ವಾಸಂತಿ ಅಲ್ಲ, ಬರ್ಬೇಕತ್ತಿದ್ರ ನೀನು ನನ್ ಜೋಡಿನ ಬರ್ತಿದ್ಲ್ಯಾ? ಒಬ್ಬಾಕಿ ಯಾಕೆ ಬರಾಕ್ ಹೋಗಿದ್ದಿ ಹೊಲಕ್ಕ?
ಏನ್ ಮಾಡೋದ್ರಿ, ಬರ್ಬೇಕಾಗ್ ಬಂತು ಅದಕ್ಕೆ ಬಂದೆ. ಏನೋ ಮಾತಾಡ್ಬೇಕಾಗಿತ್ ನಿಮ್ ಜೋಡಿ.
ಮನ್ಯಾಗ ಊಟಕ್ಕೆ ಕೊಟ್ಟು ಊಟ ಮಾಡಿ ಅವಾಗ ಏನು ಹೇಳಿಲ್ಲ, ಈಗ ಎಕ್ದಮ್ ಹೊಲಕ್ಕೆ ಬಂದೆ ಅಲ್ಲ. ನನ್ನ ಜೋಡಿ ಅಂಥದ್ದು ಮಾತಾಡೋದೈತಿ.
ರೀ, ಮನ್ಯಾಗ ಮಾತಾಡ್ಲಾರ್ದಂತದ ಅದಕ್ ಬಂದಿನ ಇಲ್ಲಿ.
ಗಂಡನ ಮುಂದೆ ಮನ್ಯಾಗ ಹೇಳ್ಯಾರಂತ ವಿಷಯ ಐತಿ. ಏನು
ನಿಮ್ ಮನ್ಯಾಗ ಏನ್ ನಡ ಸ್ವಲ್ಪರೇ ಅರಿವದನ?
ಅರಿವೈತಿ? ಯಾಕೆ ನನಗೇನು ಹೆಂಡತಿದರು ಇಲ್ಲೋ, ಅಣ್ಣಂದರು ಇಲ್ಲೋ?
ಹ್ಮ್ ಆಯ್ತು, ತಂದ್ರ ನಿಮ್ ಅಣ್ಣನ ಬರೇ ನಿಮ್ ಅಣ್ಣನ್ ಚಿಂತಿನೇ ನಿಮಗ, ನಂದ್ ಒಟ್ಟ ಚಿಂತಿನೇ ಇಲ್ಲಲ್ಲ ನಿಮಗ.
ಹ್ಞೂ ಹಿಂಗ್ಯಾಕ ಇವತ್ತು ಹಿಂಗ್ಯಾಕ ಮಾತಾಡತ್ತೀನಿ? ಅಲ್ಲ, ನಿನ್ನ ಚಿಂತೆ ಮಾಡ್ತೀನಿ, ಅಣ್ಣನ ಚಿಂತೆ ಮಾಡ್ತೀನಿ, ಯಾವತ್ತೂ ನಿನ್ನ ಬಿಟ್ಟು ನಾ ಇಲ್ಲ, ನನ್ನ ಬಿಟ್ಟು ನೀ ಇಲ್ಲ.
ಅಲ್ರಿ, ನಿಮ್ ವೈನಿ ತಿರ್ಕೊಂಡು ಎಷ್ಟು ವರ್ಷ ಆಯ್ತು, ನಾರು ಎಷ್ಟಂತ ಮಾಡ್ಲವ್ರಿಗೆ ಎಷ್ಟಂತ ಕೂಳ್ ಮಾಡಿ ಹಾಕ್ಲಿ ಹೇಳ್ರಿ ನೀವೇ.
ಅಂದ್ರ ಏನು ನಿನ್ನ ಮಾತಿನ ಅರ್ಥ ಅಲ್ಲ. ಮತ್ತು ಅನಿವಾರ್ಯಕ್ಕಿ ಕರೋನಾ ಬತ್ತು ಸತ್ತು ಹೋಗ್ಬಿಟ್ಲು, ಮತ್ತು ಇನ್ನೊಂದು ಮದ್ವೆ ಆಗಂದ್ರ ಅವ ಅಣ್ಣ ಒಲ್ನಾತನ. ಅಲ್ಲಿ ನಿನಗೆ ನನಗೆ ಮಾಡಿ ಹಾಕ್ತಿ, ನಮ್ಮ ಅಣ್ಣಗೆ ಮಾಡಿ ಹಾಕಾಕ ವಜ್ಜಿ
ನಿನ್ನ ಮಾಡ್ಕೊಂಡಿನಿ ಮಾಡ್ ಹಾಕ್ತೀನಿ, ಅವ್ರಿಗೆ ಎದಕ್ ಮಾಡ್ ಹಾಕ್ಬೇಕ್ರಿ? ನಾ ಏಸ್ ವರ್ಷದ್ ಮಾಡ್ ಹಾಕ್ಬೇಕು
ತಿಳಿದಾಕ ಹಿಂಗೆ ಮಾತಾಡೋದು ಚಲೋ ಅಲ್ಲ ವಾಸಂತಿ ಇದು. ಅಲ್ಲ ವಾಸಂತಿ, ಎಂದೂ ಯಾವಾಗೂ ನಿನ್ನ ಬಾಯಾಗಿಂತ ಮಾತು ಬರ್ಲಾರ್ದು. ಇವತ್ತು ಯಾರು ನಿನ್ನ ಕಿವಿ ತುಂಬಿ ಕಳಿಸ್ಯಾರ ಕರೆ ಹೇಳ.
ರೀ? ನಾ ಏನು ಅಷ್ಟು ಬುದ್ಧಿ ಇಲ್ಲಾರ್ದಕ್ಕಿಲ್ಲ ಆಯ್ತು, ನನಗೂ ಎಲ್ಲ ತಿಳಿತದ. ನಾನು ಇವತ್ ಸರಿ ಹೋಗ್ತಾರ, ನಾಳೆ ಸರಿ ಹೋಗ್ತಾರ, ಇವತ್ ಮಾಡ್ಕೋತಾರ ಇನ್ನೊಂದ್ ಮದ್ವಿ, ನಾಳೆ ಮಾಡ್ಕೋತಾರ, ಸುಮ್ಮಿದ್ರ ಹಂಗೆ ಮುಂದೆ ವರ್ಸ್ಕೊಂಡ್ ಹೊಂಟಾರ. ಅವ್ರು ಏಸ್ ವರ್ಷತ್ ಮಾಡುದ್ರಿ? ಎಲ್ಲಾ ಆಸ್ತಿ ಇರುದಿಲ್ಲ ಅವ್ರ ಹೆಸ್ರ ಮೇಲದ, ಅದ್ರ ಸಂಬಂಧ ಸುಮ್ ಬಾಯಿ ಮುಚ್ಕೊಂಡ್ ಎಲ್ಲಾ ಮಾಡಾತಿದ್ದೆ ನಾ ಕೆಲ್ಸ. ಒಂದು ಆಸ್ತಿ ಎಲ್ಲಾ ಭಾಗ ಆಗ್ಬೇಕು, ಇಲ್ಲ ಅಂದ್ರ ಅವ್ರು ಹೇಳ್ರಿ, ಅವ್ರದೇನದ ಅವ್ರ ನೋಡ್ಕೊಂಡ್ ಹೋಗಕ್ ಹೇಳ್ರಿ, ನನಗಂತೂ ಮಾಡ್ಲಿಕ್ ಆಗುದಿಲ್ಲ.
ವಾಸಂತಿ, ಏನ್ ಹೇಳಾಕತ್ತಿ?
ನೋಡ್ರಿ, ನಿಮ್ಗೊಂದೇ ಮಾತ್ ಹೇಳಾತೀನಿ, ನನಗ್ ಮಾಡೋದ್ ಆಗುದಿಲ್ಲ. ಅವ್ರ ಇವ್ರಿಗೆಲ್ಲಾ ಬೇಸ್ ಹಾಕೋದ್ ನನಗ್ ಆಗುದಿಲ್ಲ, ನಂಗ್ ಸಾಕಾಗ್ಯದ, ನಾ ಮಾಡ್ಲಿಕ್ ಆಗುದಿಲ್ಲ.
ವಾಸಂತಿ, ಹಾ ಏನ್ ಮಾತಾಡಕತ್ತಿ? ಖಬರ್ ಐತಾ ನಿನಗ? ಅಲ್ಲ, ಲಗ್ನ ಆಗಿ ಇಷ್ಟು ವರ್ಷ ಆದರೂ ಒಂದು ದಿನ ನನ್ನ ಮನಸ್ಸು ನೋಯಿಸಿದಕ್ಕಲ್ಲ. ಇವತ್ತು ಎಕ್ದಮ್ ಮಂದ ಯಾರ ತಲಿ ತುಂಬ್ಯಾರ ಏನೋ ಪಾಲ ಕೇಳತ್ತ ಅಣ್ಣನ ವಿರುದ್ಧ ತಮ್ಮನ ಏರ್ ಕಟ್ಟಾಕತ್ತಿ. ಏಯ್, ಇಂಥ ಕೆತ್ತ ಗೊತ್ತಿದ್ರ ಹ್ಮ್ ನಾ ನಿನ್ನ ಎಂದೂ ಮರ್ತು ಬಿಡ್ತಿದ್ನಿ. ಅಣ್ಣಗೆ ಮಾಡಿ ಹಾಕಕ್ ಆಗೋದಿಲ್ಲ. ಹ್ಮ್ ಇರ್ಬೇಕು ಇರ್ಬೇಕು. ಹಿಂಗ್ಯಾಂಗ ಬದಲಾದೆ ವಾಸಂತಿ, ಎಕ್ದಮ್ ಚೇಂಜ್ ಆಗಿಬಿಟ್ಟಿಲ್ಲ. ಅದಕ್ಕೆ ಹೇಳ್ತಾರೆ ಹೆಣ್ಣು ಮಾಯಿ ಗಂಡು ನಾಯಿ ಅಂತ ಹೇಳಿ. ನೀನು ಭಾಳ ನಂಬಿದ್ನ್ಯಾ. ಇರಂಗ ಆಡಿನ ಮಲಿಗಿತ್ತಿ ಇಬ್ರು ಅದೇವ್ ನಾವು, ರಾಮ ಲಕ್ಷ್ಮಣ ಅಂತೇಳಿ. ಅವನು ದೈವ ಕೆಟ್ಟ ಹೆಂಡ್ತಿ ತಿರ್ಕೊಂಡ್ಬಿಟ್ಲು. ಇವತ್ತು ಪಾಲ ಕೇಳು, ಅವಂಗ ಮಾಡಿ ಹಾಕುದಿಲ್ಲ ಅಂದ್ರೆ ಯಾರ ಮೇಸ್ತಾರ? ಯಾಕೆ ಇವತ್ತು ಹಿಂಗ್ಯಾಕೆ ಮಾತಾಡತ್ತಿ? ತಲೆ ಕೆಟ್ಟಾರ ಹೋಯ್ತೆ ನಿನಗೆ ಹೇಳುದು.
ಏನು ನೀವು ನನ್ ಹೊಡದ್ರಿ? ನಿಮ್ ಅಣ್ಣನ್ ಸಂಬಂಧ ನೀವು ನನಗ್ ಹೊಡದ್ರಿ? ನಮ್ ತಂದೆ ತಾಯಿ, ನಮ್ಮ ಅಣ್ಣ ತಮ್ಮ ಎಲ್ಲಾರ್ನೂ ಬಿಟ್ಟು ನಿನ್ನ ನಂಬ್ಕೊಂಡ್ ಬಂದಿನ್ ನಾನು. ನಿಮ್ ಅಣ್ಣನ್ ಸಂಬಂಧ ನನ್ಗೆ ಹೊಡದ್ರಿ ನೀವು?
ಆಯ್ತು, ಇವತ್ತು ನೀವು ಡಿಸೈಡ್ ಮಾಡ್ರಿ, ನಿಮ್ಗ ನಾ ಬೇಕೋ ಇಲ್ಲ ನಿಮ್ಮ ಅಣ್ಣ ಬೇಕು?
ವಾಸಂತಿ, ಲಾಸ್ಟ್ ಒಂದು ಮಾತು ಹೇಳ್ತೀನಿ ಕೇಳ. ಒಡ ಹುಟ್ಟಿದ ಅಣ್ಣ ಅವನ ಎದರಾ ಕಮ್ಮದಾನ, ನೀತಿಯಲ್ಲಿ ಧರ್ಮ ಅಂತ ಅಣ್ಣನ ಕಳ್ಕೊಂಡ ನಿನ್ನ ಈ ಚಾಡಿ ಮಾತಿಗೆ ನಿನ್ ಬೆನ್ನತ್ಲಿ ಚಾಡಿ ಮಾತು ಕೇಳಿ ಒಂದು ಮಾತು ಹೇಳ್ತೀನಿ ಕೇಳ. ನಂದು ಒಂದು ಕಂಡೀಷನ್, ನಿನ್ನ ಬಿಡ್ತೀನಿ ಕರೆ, ಒಡ ಹುಟ್ಟಿದ ನನ್ನ ಅಣ್ಣನ ಕೈ ಬಿಡಲ್ಲ, ತಿಳ್ಕೊಂಬಿಡ.
ಇದೇ ಲಾಸ್ಟ್ ಡಿಸಿಷನ್ ನಿಮ್ದು?
ನೋಡ, ಇದ ನಂದು ಫೈನಲ್ ಡಿಸಿಷನ್. ಫಸ್ಟು ಇದೆ, ಲಾಸ್ಟು ಇದೆ. ನೀ ವಿಚಾರ ಮಾಡು ನೋಡ, ಸರಿಯಾಗಿ ತೀರ್ಮಾನ ತಗೋ. ಬರ್ತಾನೆ.
ನನ್ಗೆ ಹೊಡೆದ್ನಲ್ಲ ಇವ, ಅವ್ರ ಅಣ್ಣನ ಸಂಬಂಧ ನನ್ಗೆ ಹೊಡೆದ್ ನೀವ. ನಿಮ್ಮ ಅಣ್ಣ ಬೇಕು ನಿಂಗ? ಆಯ್ತು, ನಿಮ್ಮ ಅಣ್ಣ ಹೆಂಗ್ ನಿನ್ ಜೋಡಿ ಇರ್ತಾನಂತ ನೋಡ್ತೀನಿ. ನಿಮ್ ಮನಿ ಮುರಿದ್ ಮೂರಾ ಬಟ್ಟಿ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರೇ ಕರಿಬೇಡ ನೀ.
ವಾಸಂತಿ, ಯಾಕೆ ಗಂಡ ಹೆಂಡತಿ ಜಗಳ ಮಾಡ್ತಾ ಇದ್ದೀರ?
ಅದು ಬ್ಯಾರೆನೇ ಆಯ್ತು ತಗೋರಿ ಗೌಡ್ರ, ನಿಮ್ಗೆ ಅರ್ಥ ಆಗುದಿಲ್ರಿ ಅದು.
ಓಲ್ ಹೋಲ್ ಬಿಡಪ್ಪ, ಯಾಕೆ ಗಂಡ ಹೆಂಡತಿ ಜಗಳ ನಮ್ಗೆ ಯಾಕೆ ಬೇಕಾಗಿತ್ತು?